ವಿಜಯಪುರ ಜಿಲ್ಲೆ ಯಲಗೂರಿನಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆ, ಕೃಷಿ, ಬ್ಯಾಂಕ್, ಅಂಚೆ ಸೇರಿದಂತೆ ಹಲವು ಇಲಾಖೆಯ ಅಧಿಕಾರಿಗಳು ಆಯಾ ಇಲಾಖೆಗೆ ಸಂಬಂಧಿಸಿದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ಒದಗಿಸಿದರು. ಇದೇ ವೇಳೆ ಡ್ರೋನ್ ಮೂಲಕ ಬೆಳೆಗಳ ಕ್ರಿಮಿನಾಶಕ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು.
ನಮ್ಮನ್ನ ಇನ್ನು ತಡೆಯೋದಕ್ಕಾಗೋದಿಲ್ಲ. India is on the
ಜಮೀನು ಎಷ್ಟೈತ್ರಿ?
ಹದಿನಾಲ್ಕು ಎಕರೆ. ಏನು
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಪ್ಪ, ಡಿಸಿಸಿ ಬ್ಯಾಂಕ್ನಲ್ಲಿ ಮೂರು ಲಕ್ಷ ಸಾಲ ದೊರೆತಿದ್ದು, ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಗೆ ಸಹಕಾರಿಯಾಗಿದೆ ಎಂದರು.
ಏನೊಂದು ಕಾರಣ ತೊಗೊಂಡಿಲ್ಲ.
ಹ್ಞೂ
ಹ್ಞೂ ನಾ ಮೂರು ಲಕ್ಷ ತೊಗೊಂಡೇನಿ ರೀ.
ಹ್ಞೂ ಅದನ್ನು ಹ್ಞೂ
ನೀವು ಭೂಮಿಗೆ ರೀ, ಭೂಮಿಗೆ ತೊಗೊಂಡೆ. ನಾವೇನು ಪಾಟಿ ಹಾಕಿಲ್ಲ, ಬಿಸ್ನೆಸ್ನೂ ಇಲ್ಲ, ಏನೂ ಇಲ್ಲ. ಕಬ್ಬು ಆದಾತು ನಿಮ್ಮದು.
ಹ್ಞೂ
ಏನೊಂದು ಕಾರಣ ಇಲ್ರಿ. ಈ ವರ್ಷ ರಸಗೊಬ್ಬರ, ಬೀಜ, ಗೊಬ್ಬರ, ಆಳ ಹೋಳ ಎಲ್ಲ ಥರ ಬಂದು ನಿಂದು ನಮ್ಗೆ ಮೂರು ಲಕ್ಷ ಸಾಲ ತಗೊಂಡು ಕರೆ ರೀ.
ಹ್ಞೂ.
ನಾವು ಕಟ್ಬ್ಯಾಕಿನೂ ಇಲ್ಲ, ತುಂಬ್ಕೊತ ಬಂದ್ವಿ.
ಈ ಕಾರ್ಯಕ್ರಮದಲ್ಲಿ
ಭಾರತೀಯ ಸ್ಟೇಟ್ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಕೇಂದ್ರದ ಆಪ್ತ ಸಮಾಲೋಚಕ ಈರಪ್ಪ ಚಿಮ್ಮಲಗಿ, ದೇಶದ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಫಲಾನುಭವಿಗಳು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ವಿವರವಾಗಿ ರೈತರಿಗೆ ಮಾಹಿತಿಯನ್ನು ಕೊಟ್ಟೇವೆ. ರೈತರೆಲ್ಲರೂ ಈ ಸಾಲ ಸೌಲಭ್ಯಗಳು, ಬ್ಯಾಂಕಿನಿಂದ ಸಿಗ್ತಕ್ಕಂತಹ ಸಾಲ ಸೌಲಭ್ಯಗಳನ್ನ ಸಂಪೂರ್ಣ ಸದುಪಯೋಗ ಪಡಿಸ್ಕೊಳ್ತೇವೆ ಅಂತ ತಿಳ್ಕೊಂಡು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಬ್ಯಾಂಕ್ ವ್ಯವಸ್ಥಾಪಕ ಭಾಗೀರಥಿ ಪ್ರಸಾದ್, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದ್ದು, ಹೆಚ್ಚಿನ ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
यहाँ मैं मैंने देखा है कस्टमर काफ़ी हैं और एज ए विलेज उसके बाद भी यहाँ पे बिजनेस के लिए काफ़ी लोग जागरूक हैं। सोचे कि मैं मतलब कुछ करूँ, मीन्स अपने फैमिली के ग्रोथ के लिए कुछ इनकम करूँ, तो इन्होंने बिजनेस स्टार्ट किया। कुछ कुछ एज ए मतलब विलेज होने के बाद भी यहाँ पे लगभग पंद्रह से बीस मुद्रा योजना लोन मैंने दिया है इस केनरा बैंक कालकी ब्रांच से।